ಹದಿಹರೆಯದ ವಯಸ್ಸಲ್ಲಿ ಭಾವೋದ್ವೇಗಕ್ಕೆ ಒಳಗಾಗಬೇಡಿ. ಮಹಿಳಾ ಪೊಲೀಸ್ ಠಾಣೆಯಲ್ಲಿ ತೆರೆದ ಮನೆ ಕಾರ್ಯಕ್ರಮ, ಮಕ್ಕಳಿಗೆ ಇನ್ಸ್ಪೆಕ್ಟರ್ ನವೀನ್ ಕುಮಾರ್ ಸೂಚನೆ. ಎಸ್ಎಸ್ಎಲ್ಸಿ ಮಕ್ಕಳಲ್ಲಿ ಮಾನಸಿಕ, ದೈಹಿಕವಾಗಿ ಸಾಕಷ್ಟು ಬದಲಾವಣೆಗಳು ಆಗುವ ಸಮಯ ಇರುತ್ತೆ. ಹೀಗಾಗಿ ಯಾವುದೇ ಭಾವೋದ್ವೇಗಕ್ಕೆ ಒಳಗಾಗದೆ ಕೇವಲ ವಿದ್ಯಾಭ್ಯಾಸಕ್ಕೆ ಒತ್ತು ನೀಡಬೇಕು ಅಂತ ಮಹಿಳಾ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಎಂಬಿ ನವೀನ್ ಕುಮಾರ್ ಹೇಳಿದರು. ನಗರದ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಗುರುವಾರ ಹಮ್ಮಿಕೊಂಡಿದ್ದ ತೆರೆದ ಮನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಅರಳು ಮಲ್ಲಿಗೆ ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳಿಗೆ ತಿಳಿಸಿದರು. ವಿದ್ಯಾರ್ಥಿ ದೆಸೆಯಲ್ಲಿ ತಪ್ಪು ಹೆಜ್ಜೆ ಇಟ್ಟರೆ ಇಡೀ ಜೀವನವೇ ದಾರಿ ತಪ್ಪುತ್ತೆ. ಮಕ್ಕಳು ಶಿಕ್ಷಣ ಪೂರೈಸುವವರೆಗೂ ಪೋಷಕರು ಕಡ್ಡಾಯವಾಗಿ ಓದಿಸಲೇಬೇಕು. ಮೊಬೈಲ್ನಲ್ಲಿ ಸಾಮಾಜಿಕ ಜಾಲತಾಣಗಳಿಂದ ಯುವ ಜನತೆ ಹಾಳಾಗ್ತಿದ್ದಾರೆ. ಕಳೆದ ವರ್ಷ ಮಹಿಳಾ ಠಾಣೆಯಲ್ಲಿ 18 ಪೋಕ್ಸೋ ಕೇಸ್ ದಾಖಲಾಗಿದ್ರೆ ಈ ವರ್ಷ 25 ಪೋಕ್ಸೋ ಕೇಸ್ ದಾಖಲಾಗಿದೆ. ಈ ವರ್ಷ ನಾಪತ್ತೆಯಾದ 135 ಪ್ರಕರಣಗಳು. ಇದಕ್ಕೆಲ್ಲ ಕಾರಣ ಅತಿಯಾದ ಮೊಬೈಲ್ ಬಳಕೆ. ಒಳ್ಳೆ ಉದ್ದೇಶಕ್ಕೆ ಮಾತ್ರ ಮೊಬೈಲ್ ಬಳಸಿ, ಇಲ್ಲವಾದಲ್ಲಿ ಬೇಡ. ಮಾದಕ ದ್ರವ್ಯಗಳು ಜೀವನ ಮಾತ್ರ ಅಲ್ಲ, ಆರೋಗ್ಯವನ್ನು ಕೂಡ ಹಾಳು ಮಾಡ್ತಾವೆ ಅಂತ ತಿಳಿಸಿದ್ರು. ಮಕ್ಕಳಿಗೆ ಸ್ಥಳದಲ್ಲೇ ಪ್ರಶ್ನೆಗಳನ್ನ ಕೇಳಿ ಬಹುಮಾನವನ್ನ, ಪುಸ್ತಕಗಳನ್ನ ವಿತರಿಸಲಾಯಿತು. Doddaballapur ದ ಮಹಿಳಾ ಠಾಣೆಯಲ್ಲಿ ತೆರೆದ ಮನೆ ಕಾರ್ಯಕ್ರಮದಡಿ ವಿದ್ಯಾರ್ಥಿಗಳಿಗೆ ಇನ್ಸ್ಪೆಕ್ಟರ್ ನವೀನ್ ಕುಮಾರ್ ಮಾಹಿತಿ ನೀಡಿದ್ರು. ಪಿಎಸ್ಐ ಪಂಕಜ, ಶುಭ, ಶಾಲೆಯ ಶಿಕ್ಷಕ ಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಮಹಿಳಾ ಪೊಲೀಸ್ ಹಾಗೇನೆ ಈ ಒಂದು ಕೊಂಡಿದ್ದಾರೆ, ಅವ್ರಿಗೂ ಸಹ ಆತ್ಮೀಯ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಮಕ್ಕಳೇ, ನಿಮಗೂ ಒಂದು ಈ ಒಂದು
ಹೌದು, ಇಲ್ಲ ನಾವಾದ್ರೂ ಸ್ಟೇಷನ್ ಇಂದ ಸ್ಕೂಲ್ಗಳ ಹತ್ರಕ್ಕೆ ಹೋಗಿ ವಿದ್ಯಾರ್ಥಿಗಳಿಗೆ ಒಂದು ಇತ್ತೀಚೆಗೆ ನಡೀತಾ ಇರ್ತ ಈ ಬಾಲ್ಯ ವಿವಾಹ. ಇವರು ನೋಡಿ, ನಾಲ್ಕು ಜನ ಸರಿಯಾದ ಪ್ರಶ್ನೆಗೆ ಉತ್ತರ ಕೊಟ್ಟು ಚೆನ್ನಾಗಿ ಹೇಳಿದ್ದಾರೆ. ಹಾಗಾಗಿ ಮೊದಲನೇ ಮತ್ತು ಎರಡನೇ ಮಹಾಯುದ್ಧಗಳಲ್ಲಿ ಬಳಸಿದ್ದಾರೆ ಇದನ್ನ. ಇದು 100 ಮೀಟರ್ ವರೆಗೆ ಕಣ್ಣಿಗೆ ಹೊಡಿಬೇಕಂದ್ರೆ ಕಣ್ಣಿಗೆ ಹೊಡಿಬಹುದು, ತಲೆಗೆ ಹೊಡಿಬೇಕಂದ್ರೆ ತಲೆ. ಈ ವೆಪನ್ ಅಲ್ಲಿ ಮೂರು ಭಾಗ ಇರ್ತದೆ. ಯಾರದು?